ಸೊ ಅದಾದಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯಿತು ಆ್ಯಂಡ್ ಮ್ಯಾಮ್ ಹೇಳಿದಂಗೆ ತುಂಬ ವಲ್ಗರಾಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು ಸೊ ಅದಾದಮೇಲೆ ಕಂಪ್ಲೇಂಟು ಕೊಟ್ಟರು ನಾವು ಎಲ್ಲರೂ ಅದನ್ನು ಕೇಳೇ ಬೇಜಾರಾಯಿತು ಸೊ ವಿ ಆರ್ ಆಲ್ ಬೆ ರಮ್ಯಾ ಮ್ಯಾಮ್ ಅಂತ ಹೇಳೋದು ಇಷ್ಟಪಡ್ತೀನಿ ಬಟ್ ಎರಡನೇ ವಿಚಾರ ತುಂಬ ಬೇಜಾರಾಗಿದೆ ನಮ್ಮ ಪ್ರಥಮ ಸರ್ ಆ್ಯಂಡ್ ಅವ್ರ ಬಿಹೇವಿಯರ್ ಈ ವಿಷಯದಲ್ಲಿ ಚಿನ್ನಾಗಿ ಇಟ್ ಈಸ್ ಅವರ್ ಡ್ಯೂಟಿ ಆ್ಯಂಡ್ ಆಲ್ಸೋ ಈ ವಿಷಯದಲ್ಲಿ ಐ ಸ್ಟ್ಯಾಂಡ್ ಬಿಡ್ತೀನಿ ಸರ್ ಬಿಕಾಸ್ ಮೂರು ವಿಷಯ ಇದೆ ಫಸ್ಟ್ ಪ್ರಥಮ್ ಸರ್ಗೆ ಯಾರು ಮಚ್ಚು ಮಚ್ಚಿಟ್ಟು ಹಾಗೆ ಟ್ಯಾಗ್ ತೋರಿಸಿದ್ರು ಏನೋ ಥ್ರೆಟ್ ಮಾಡಿದ್ರು ಅಂತ ಹೇಳೋದು ಇದು ಅವರೇ ಹೇಳಿದರು ಅದಾದಮೇಲೆ ಅವ್ರು ಯಾರಿಗೂ ಸಪೋಸ್ ಡೇ ಎಲ್ಲ ಅವ್ರು ಹೇಳಿರೋದೇ ಕಾಡು ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದ್ರು ಅವ್ರಿಗೆ ಕಂಪ್ಲೇಂಟ್ ಗೊತ್ತಿಲ್ಲ ಎಫ್ ಐ ಆರ್ ಫ್ರೈಲ್ ಮಾಡಿಲ್ಲ ಟೂ ಡೇಸ್ ಸುಮ್ಮ ತುಂಬ ವಿಚಾರವಂತರು ನಮ್ಮ ಲಾಯರ್ ಜಗದೀಶ್ ಸರ್ ಅವರು ಪಾಪ ಅವ್ರು ಹೇಳಿದ್ರು ಕಂಪ್ಲೇಂಟ್ ಗೊತ್ತಿಡಿ ಅಂತ ಆದರ ಮೇಲೆ ಮಾತು ಕೇಳಿರ ಅಂತ ಇನ್ಫ್ಯಾಕ್ಟ್ ಇವ ಕೋಕ್ ಮಾಡ್ತಾನೆ ಸ್ವಿಚಿಂಗ್ ಮಾಡ್ತಾನೆ ಐ ಥಿಂಕ್ ہی ಯು ಫ್ಯೂಚರ್ ಅಲ್ಲಿನ ಆಗುತ್ತೆ ಅಂತ ಅವರ ಮಾತು ಕೇಳಬೇಕಿತ್ತು ಅಂತ ಅನಿಸ್ತು ಸರಳ ಆದರೆ ತುಂಬಾ ಅಬ್ಯೂಸ್𝕚ವ ಆಗಿ ತುಂಬಾ ರಿಸ್ಪೆಕ್ಟ್ ಇನ್ ದೆರ್ ದೇ ನೋ ನಾಚಿಕೆ ಕೆಲವ ಒಂದು ಧೋಮಿಕ ತುಂಬಿದು ಇಟ್ ವಾಸ್ ನಾಟ್ ನೆಸೆಸರಿ ಅಂತ ಅನಿಸುತ್ತೆ ಸೀ ರುತ್ತೆ ಅವರಿಗೆ ಆದಂಥ ಸಿಲೆ ಯಾರೊಬ್ಬರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಆಳುಗಳು ಕಲ್ಲು ಅಂತ ಹೇಳ್ಬೋದು ಎರಡನೇ ವಿಚಾರ ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ಲ ಶಿವಣ್ಣನಿಗೆ ಬೇಜಾರಾಗಿರಲ್ಲ ಪುನೀತ್ ಸರ್ ಇದ್ದಿದ್ರೆ ಆಗ್ತಾ ಇರಲ್ಲ ನಮ್ಮ ಅಣ್ಣನಿಗೆ ಬೇಜಾರಾಗ್ತಾ ಇಲ್ಲ ವಿಜಯ್ ಸರ್ ಬೇಜಾರಾಗಿರಲ್ವಾ ಪರಂಜಾಯಿ ಅವ್ರಿಗೆ ಬೇಜಾರಾಗಿರತ್ತೆ ಎಲ್ರಿಗೂ ಬೇಜಾರಾಗಿರುತ್ತೆ ಕೋರ್ಸ್ ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ ಅಂದರೆ ಈಗ ಶಿವಣ್ಣನೇ ಆಗಲಿ ನಮ್ಮ ಅಂಕಲೆ ಆಗಲಿ ಅನಂತ ಸರ್ಗೆ ಹೀಗೆಲ್ಲ ಕೂಡ ಮಾತಾಡಿದ್ದಾರೆ ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿದ್ದಾರೆ ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡಬೇಕು ಈಗ ಇದನ್ನೇ ಸುದೀಪ್ ಸರ್ ಸರ್ಗೆ ಯಾರನ ಅಥವಾ ಪುನೀತ್ ಸರ್ ಯಾರನ ಅಂದಿದ್ರೆ ಎಲ್ಲರೂ ಮಾತಾಡ್ತಾ ಇದ್ದೀವಿ ಇವಾಗ ಇಟ್ಸ್ ಇಟ್ಸ್ ಆರ್ ಟೈಮ್ ಟು ಟಾಕ್ ಬಿಕಾಸ್ ಇದು ಮಾತಾಡಲಿಲ್ಲ ಅಂದರೆ ಇವಾಗ ಒಬ್ಬರಾಗಿದ್ರೆ ಅವನು ಜಾಸ್ತಿ ಜನ ಆಗ್ತಾರೆ ರಾಂಗ್ ಎಕ್ಸಾಂಪಲ್ ಆಗಿ ಸೆಟ್ ಆಗುತ್ತೆ ಆ್ಯಂಡ್ ಇಟ್ ಈಸ್ ನಾಟ್ ನೆಸಸರಿ ಮೂರನೇ ವಿಚಾರ ಬಂದು ಬಸ್ ಯಾರು ನಿಮ್ಗೆ ಥ್ರೆಟ್ ಮಾಡಿದ್ರು ಯಾರು ನಿಮಗೆ ಬೆದರಿಕೆ ಹಾಕಿದ್ರು ಅಂತ ಅವ್ರ ಮೇಲೆ ನೀವು ಬಿಟ್ಟು ಕಾದ್ಬಿಟ್ಟು ಇಲ್ಲ ನಾನು ನಿಮಗೆ ಏನಾದರೂ ಉಪವಾಸ ಮಾಡ್ತೀನಿ ಬಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನಿಸುತ್ತೆ ಏನು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡಿದೆ ನೋಡೋದು ಗೊತ್ತಾಗ್ತಾ ಓಕೆ ಲೆಟ್ಸ್ ತಿಂಕ್ ದಿ ಅದರ್ ವೇ ವಾಟ್ ಇಫ್ ಅವ್ರಿಗೇನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದರಲ್ಲಿ ಇನ್ನೋಸೆಂಟ್ ಆದ್ರೇನಾದರೂ ಕಳಿಸಿದ್ರ ಹೋಗಿ ಪ್ರಥಮ ಹೋಗಿ ಥ್ರೆಟ್ ಮಾಡಿ ಅಂತ ಡೆಫಿನೆಟ್ಲಿ ನನಗೆ ಗೊತ್ತಿರೋಂಗೆ ಆ ಥರ ಮಾಡಿರಲ್ಲ ಯಾಕರ ಹೋಗಿದ್ರು ಆ ಥರ ಮಾಡಲ್ಲ ಆ್ಯಂಡ್ ವೈ ಪ್ರಥಮ್ ಈ ಥರ ಥಾಟ್ಗಳು ಇದೆಲ್ಲ ಓಕೆ ಏನೋ ಅವ್ರು ಏನು ಏನೇ ಅವರು ಬೇಜಾರಾಗಿದೆ ಏನೋ ಮ್ಯಾನುಪುಲೇಟ್ ಮಾಡಿದ್ರು ಏನೋ ಚಿಪ್ಸೋ ಅದು ಇದು ತಿನ್ನೋದಕ್ಕೆ ಅವ್ರಿಗೇನೋ ತುಂಬ ಆಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ನಾನು ಈಗ ಹೇಳ್ತಿರೋದು ಯಾರನ್ನು ಮೆಚ್ಚಿಸೋದಕ್ಕಲ್ಲ ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ ಆ್ಯಂಡ್ ಯಾರ ಟೆನ್ಷನ್ ಸೀಕ್ ಮಾಡೋ ನೆಸಸರಿನೂ ಇಲ್ಲ ಆ್ಯಂಡ್ ಇದರಿಂದ ನನಗೂ ಏನಾಗಬೇಕಾಗಿಲ್ಲ ಬಟ್ ಜೆನ್ಯೂನಿಟಿ ಅನ್ನಿಟ್ಟು ಒಂದಿದೆ ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ ಆ್ಯಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನ್ನಿಸ್ತು ಇನ್ಫ್ಯಾಕ್ಟ್ ನೀವುಗಳೆಲ್ಲ ಕೇಳ್ತಾ ಇರೋದಕ್ಕೇನೆ ಮಾತಾಡ್ತಿರೋದು ಇಲ್ಲ ಅಂದರೆ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಏನೇನು ಆಗಿದೆಯೋ ಇದೆಲ್ಲ ತಪ್ಪು ಪ್ರಥಮ ಸರ್ಗೆ ರಿಕ್ವೆಸ್ಟ್ ಅಷ್ಟೇ ನಾವು ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತಗೊಳ್ಳಿ ನೀವು ಅಂದರೆ ಬ್ರೇಕ್ ಅಂದರೆ ಒಂದು ಸ್ವಲ್ಪ ಮೈಂಡ್ ಕಾಮ್ ಮಾಡ್ಕೊಳ್ಳಿ ನೀವು ರೀತಿ ಚಿಟಕೆ ಎಲ್ಲ ಮಾಡಿದ್ವಿ ತುಂಬ ಕಿಟಕಿ ಮಾಡ್ತಾ ಇದ್ದರು ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಅವ್ರ ಮಗನ ಟಿವಿ ಜರು ಪ್ರತಿ ಫ್ಯಾಮಿಲಿಯಲ್ಲೂ ತಂದೆ ಸ್ಟಾರು ಅದು ಇದೆಲ್ಲ ಬಿಡ್ಕೊಂಡ ಎಲ್ಲ ಮಕ್ಳಿಗೂ ಅವ್ರ ತಂದೆಯೇ ಫಸ್ಟ್ಗೆ ಸೊ ಆ ಹೀರೋ ಬಯಸ್ಕೊಂತ ಇದ್ದಾರೆ ಅಂತ ಟಿ ವಿಯಲ್ಲಿ ಅವ್ರ ಮಗ ನೋಡಿದಾಗ ನಿಜವಾಗ್ಲೂ ಯಾರಿಗೇ ಆಗಲಿ ಎಲ್ಲ ಫ್ಯಾಮಿಲಿಗೂ ಹಾರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಹಿ ಹಿ ಶುಡ್ ಹಿ ಶುಡ್ ಹಬ್ ಕಮ್ ದಿಸ್ ಎವ್ರಿ ಥಿಂಗ್ ಇಸ್ ಗ್ರೋನ್ ಔಟ್ ಆಫ್ ಪ್ರಪೋಷನ್ ಅಂತ ಅನಿಸುತ್ತೆ ಏನೇನಾಯಿತು ನಿಜವಾಗ್ಲೂ ಇದೆಲ್ಲ ಹಾಕ್ಬಾರ್ದಾಗಿತ್ತು ಆ್ಯಂಡ್ ಐ ಆಮ್ ಸರ್ಪ್ರೈಸ್ಡ್ ಯಾರಕ್ಕೆ ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ ಇಸ್ ಸರ್ಪ್ರೈಸ್ ಇತ್ತು ಆ್ಯಂಡ್ ಆಗಲೇ ಹೇಳಿದ ಈ ನನಗೆ ಇದರಿಂದ ಯಾರ ಮೆಚ್ಚುಗೆನೂ ಬೇಕಾಗಿಲ್ಲ ಆ್ಯಂಡ್ ಐ ಎಮ್ ಥೀನ್ ಮೈಸೆಲ್ಫ್ ಆ್ಯಂಡ್ ರಿಯಲ್ ಆ್ಯಂಡ್ ಜೆಮ್ಮಿನಾಗಿ ಹೇಳ್ತಾ ಇದ್ದೀನಿ ವಾಟ್ ಈಸ್ ಡನ್ ಇಸ್ ರಾಂಗ್ ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸೆಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರು ಹೇಳಿಲ್ಲ ನೀವೇನೋ ಟೆಲ್ಲ ಏನೋ ಮೂವಿ ಇದ್ದೀರಲ್ಲ ಅದಕ್ಕೂ ಒಳ್ಳೆಯದಾಗಿ ಆಲ್ ದ ವೆರಿ ಬೆಸ್ಟ್ ಬಟ್ ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ ಆ ಇನ್ಸ್ಪೆಕ್ಟರ್ ಬೈಯೋದು ಓದಿ ಆ ಸ್ಥಾನದಲ್ಲಿ ಸ್ಥಾನದಲ್ಲಿದ್ದಾರೆ ಅಂದಾಗ ಕಿಟಕಿಯಿಂದ ಬೈಯೋದು ಅದೆಲ್ಲ ನಾನು ನೋಡಿದೆ ಆಲ್ ಥ್ಯಾಂಕ್ ಯು ಸೋ ಮಚ್ ಸರ್ ಈಗ ಇದಕ್ಕಿಂತ ಜಾಸ್ತಿ ಇದಕ್ಕೆ ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದ್ದಾರೋ ಅಥವಾ ಟ್ರೋಲ್ ಮಾಡ್ತಿದ್ದಾರೋ ಅನ್ನೋದಾದರೆ ದರ್ಶನ್ ಆಗಿರೋ ಅಲ್ಲಿ ಒಬ್ಬರು ಆಗಿ ಸ್ಟಾರ್ ಹೀರೋ ಆಗಿ ಏ ಯಾರು ಮಾಡಬೇಡಿಗೆ ನನ್ನ ಫ್ಯಾನ್ಸ್ ಆಗಿರ್ಬೋದು ಬೇರೆ ಯಾರು ಆಗಿರ್ಬೋದು ತನ್ನ ಮಾಡೋಂಗಿಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಒಬ್ಬರು ಹೇಳ್ಬೋದಾಗಿತ್ತ ದರ್ಶನ್ ಯಾರೇ ಆಗಲಿ ಅದು ಇದು ಅಂತ ಇದ್ರೂ ನಾನು ಇಲ್ಲಿ ಯಾರು ಮುಕ್ತಿಸೋಲ್ಲ ನಾನು ಯಾರು ಅಂದರೆ ನಾನು ಯಾರ ಬದಲು ಮಾತಾಡೋಕು ಅವ್ರವ್ರ ವಿಷಯ ಅವ್ರವರೇ ಮಾತಾಡೋದು ಬಟ್ ಟೊಟ್ಯಾಲಿಟಿ ಅಂತ ಬಂದಾಗ ಎಲ್ಲ ಆ್ಯಕ್ಟರ್ಸು ಜವಾಬ್ದಾರಿ ಅದು ಡೆಫಿನೆಟ್ಲಿ ಪುರೀಸ್ ರೀತಿಯೇ ಬೇಜಾರಾಗ್ತಾರೆಲ್ವಾ ಆಗಲಿ ಕೇಳಿ ಬೇಜಾರಾಗುತ್ತೆ ಇವಾಗ ಏನು ಅನಿಸಿದ ಬಟ್ ಡೆಫಿನೆಟ್ಲಿ ಎಲ್ರಿಗೂ ಅದು ಏನಾಯ ಈಗಲೇ ನಮ್ಮ ನೆಕ್ಸ್ಟು ಜೂನಿಯರ್ಸು ಅಂತ ಅನಿಸಿದ್ದಾರೆ ಸೊ ಫಸ್ಟು ಬೇಸಿಕ್ ನಾವು ಹೋಗಿದೆ ಅದನ್ನು ಕರೆಕ್ಟ್ ಮಾಡ್ತೀನಿ ಇದರಲ್ಲಿ ಪ್ರಥಮವರು ಅವ್ರದ್ದು ಏನು ಫ್ರಸ್ಟ್ರೇಷನ್ ಇತ್ತು ಓಕೆ ಬಟ್ ಇನ್ನು ಮುಂದಕ್ಕೆ ಈ ಥರ ಏನೂ ಆಗಬಾರ್ದು ಅಂತ ನನ್ನ ಒಪಿನಿಯನ್ ಅಷ್ಟು ಓಕೆ ಅಲ್ಲ ಅಂಕ್ ಯು ಸೋ ಮಚ್ ಜಯ ಹೋದ್ರೆ